ನಮಸ್ಕಾರ ಬೆಂಗಳೂರು. ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು.
ನಾವು ಕನ್ನಡಿಗರು ಆರ್ ಸಿ ಬಿಯನ್ನು ಹಚ್ಕೊಂಡಂತೆ ಇನ್ಯಾವ ಆಟವನ್ನೋ ಆಟದ ತಂಡವನ್ನೋ ಯಾವ ಅಭಿಮಾನಿಯೂ ಹಚ್ಚಿಕೊಂಡಿರಲು ಸಾಧ್ಯ ಇಲ್ಲ ರೀ. ಅಂತೂ ನಮ್ಮ ಆರ್ ಸಿ ಬಿ ತಂಡದ ಹದಿನೆಂಟು ವರ್ಷಗಳ ದೀರ್ಘ ತಪಸ್ಸಿನ ಬಳಿಕ ಎರಡು ಸಾವಿರದ ಇಪ್ಪತ್ತೈದರ ಚೊಚ್ಚಲ I P L trophy ನಮ್ಮ ಕೈ ಸೇರುವ ಮೂಲಕ ಈ ಸಲ ಕಪ್ಪು ನಮ್ಮದಾಗಿದೆ. ಇನ್ನು ಮುಂದಕ್ಕೂ ನಮ್ಮ ಆರ್ ಸಿ ಬಿ ತಂಡಕ್ಕೆ ಶುಭವಾಗ್ಲಿ, ಜಯವಾಗ್ಲಿ. ಹಾಗೆ ಆರ್ ಸಿ ಬಿಯ ಯಾವೊಬ್ಬ ಅಭಿಮಾನಿಯೂ ಈ ಮುಖವನ್ನ ಕಾಣದೇ ಇರ್ಲಿಕ್ಕಿಲ್ಲ. ಯಾಕೆಂದ್ರೆ ಆರ್ ಸಿ ಬಿ ತಂಡದ ಎಲ್ಲಾ ಸನ್ನಿವೇಶಗಳಲ್ಲಿಯೂ ಈ ತರಹದ ದಪ್ಪ ಮೀಸೆ ಹಾಗೂ ಕನ್ನಡಕವನ್ನ ಹಾಕೊಂಡು ಇನ್ಸೈಡರ್ ಇಂಟರ್ವ್ಯೂ ನಡೆಸುತ್ತಾ, ಮಾತು ಮಾತಿಗೂ ನಗಿಸುತ್ತಾ, ಪ್ರೇಕ್ಷಕರಿಗೂ ಮನೋರಂಜನೆ ನೀಡುತ್ತಾ Virat Kohli, A B de Villiers, Chris Gayle ಸೇರಿದಂತೆ ಹಲವಾರು ಸೆಲೆಬ್ರಿಟಿ ಆಟಗಾರರಿಂದ ಕನ್ನಡ ಭಾಷೆ ಮಾತನಾಡಿಸಿ ತನ್ನ ಕಾಮಿಡಿ ಪಂಚ್ಗಳಿಂದ ಎಂತಹ ಸ್ಟಾರ್ ಆಟಗಾರನಿಗೂ ನಗೆಯ ರಸದೌತಣ ನೀಡುವ ಪ್ರತಿಭಾವಂತ ರಸಿಕ ಕಲಾವಿದನ ಕುರಿತ ಪರಿಚಯವನ್ನ ನಾವಿಂದು ನಿಮ್ಮ ಮುಂದಿಡುತ್ತಿದ್ದೇವೆ. ಇವರು Danish Sait. ಆದರೂ ಸೆಲೆಬ್ರಿಟಿ ಆಟಗಾರರ ಮಧ್ಯೆ ಇವರು MrNags ಎಂದೇ ಜನಪ್ರಿಯರಾಗಿದ್ದಾರೆ. Danish Sait ರವರು ಸಾವಿರದ ಒಂಬೈನೂರ ಎಂಬತ್ತ ಏಳು ಜುಲೈ ಒಂದರಂದು ಯಾಸ್ಮೀನ್ ಸೇಠ್ ದಂಪತಿಯ ಪುತ್ರನಾಗಿ ಜನಿಸಿದರು. ಎಫ್ಎಂ RadioJockeyಯಾಗಿ ತಮಾಷೆಯ ಕರೆಗಳ ಮೂಲಕ ಪ್ರೇಕ್ಷಕರನ್ನ ಮಾತನಾಡಿಸಿ ಅಸ್ಗರ್, ಚಾಕೋ, ನಾಗೇಶ್ ಹಾಗೂ ನಾಗರಾಜ್ ಹೀಗೆ ಹಲವು ಕಾಲ್ಪನಿಕ ಪಾತ್ರಗಳಲ್ಲಿ Danish Sait ಜನಪ್ರಿಯರಾದರು. ಜೊತೆಗೆ ಕನ್ನಡದ ಖ್ಯಾತ ಸ್ಟ್ಯಾಂಡ್ ಅಪ್ comedian ಆಗಿ ಹಲವಾರು ವೇದಿಕೆಗಳಲ್ಲಿ ಪ್ರೇಕ್ಷಕರನ್ನ ನಗೆಗಳಲ್ಲಿ ತೇಲಿಸಿದರು. ನಂತರ ಸ್ಟಾರ್ ಸುವರ್ಣ ಚಾನೆಲ್ನಲ್ಲಿ ನ್ಯೂ ಭಲೆ ಕಿಲಾಡಿ ಎಂಬ ಕಾಮಿಡಿ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದರು. Danish Sait ರವರು ಹೆಚ್ಚಾಗಿ ಕನ್ನಡಿಗರಿಗೆ ಪ್ರಿಯವಾಗುವುದು ಐಪಿಎಲ್ ಸರಣಿ ವೇಳೆಯಲ್ಲಿ. MrNags ಎಂಬ ಪಾತ್ರದಲ್ಲಿ ಆರ್ ಸಿ ಬಿ ತಂಡದ ಜೊತೆ ಇನ್ಸೈಡರ್ ಶೋನಲ್ಲಿ ಆಂಕರ್ ಆಗಿ, ಮ್ಯಾಸ್ಕೆಟ್ ಆಗಿ ಕೆಲಸ ಮಾಡಿಕೊಂಡು ಸೆಲೆಬ್ರಿಟಿಗಳಲ್ಲಿ ಕನ್ನಡ ಮಾತನಾಡಿಸುತ್ತಾ ಅವರೊಂದಿಗೆ ಕನ್ನಡ, ಕರ್ನಾಟಕ ಹಾಗೂ ಬೆಂಗಳೂರು ನಗರದ ಕುರಿತು ಅಭಿಪ್ರಾಯ ವಿನಿಮಯ ಮತ್ತು ಕಾಮಿಕ್ ಇಂಟರ್ವ್ಯೂ ನಡೆಸುತ್ತಾ ಆಟಗಾರರು ಹಾಗೂ ಅಭಿಮಾನಿಗಳಿಗೆ ಮನೋರಂಜನೆ ನೀಡ್ತಾ ಇರ್ತಾರೆ. ಜೊತೆಗೆ ಪ್ರೊ ಕಬಡ್ಡಿ ಲೀಗ್, ವಿಶ್ವಕಪ್ ಕ್ರಿಕೆಟ್ ಪಂದ್ಯಾಟವನ್ನು ಕೂಡ Danish Sait ನಿರೂಪಿಸಿದ್ದಾರೆ. ವಿಶೇಷವಾಗಿ Danish Sait ರವರು ಒಬ್ಬ ಅತ್ಯುತ್ತಮ ಹಾಸ್ಯ ನಟರಾಗಿದ್ದು French Biryani, humble politician Nagaraj, triple seven Charlie ಸೇರಿದಂತೆ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಾಯಕ ಹಾಗೂ comedian ಆಗಿ ನಟಿಸಿದ್ದಾರೆ. ಜೊತೆಗೆ ಅಫ್ಸೋಸ್ ಮುಂಬೈ ಎಂಬ ಹಿಂದಿ ವೆಬ್ ಸೀರೀಸ್, ಮಲಯಾಳಂನ ಪ್ರಸಿದ್ಧ ನಟರಾದ ಮೋಹನ್ ಲಾಲ್ ಅವರ ಜೊತೆ ಮಾಲಿವುಡ್ನಲ್ಲೂ ಹಾಗೂ ತಮಿಳು ಚಿತ್ರದಲ್ಲಿಯೂ ನಟಿಸಿದ್ದಾರೆ. ಇವರ ಸಹೋದರಿ ಕುಬ್ರಾ ಸೇಠ್ ಕೂಡ ಚಿತ್ರನಟಿಯಾಗಿದ್ದಾರೆ. Danish Sait ರವರು ಔಟ್ಲುಕ್ ಸಾಮಾಜಿಕ ಮಾಧ್ಯಮ ಪ್ರಶಸ್ತಿ, wow award Asia, live quotient award, eighth South Indian International Movie Award, tenth South Indian International Movie Award ಹೀಗೆ ಹತ್ತು ಹಲವು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. MrNags ಎಂಬ ಹಾಸ್ಯ ಪಾತ್ರದ ಮೂಲಕ ಕನ್ನಡಿಗರಿಗೆ ಹಾಗೂ ಆರ್ ಸಿ ಬಿ ತಂಡದ ಸೆಲೆಬ್ರಿಟಿ ಆಟಗಾರರಿಗೆ ಯಾವುದೇ ಸನ್ನಿವೇಶದಲ್ಲಿಯೂ ನಗೆಯ ರಸದೌತಣ ನೀಡುತ್ತಾ ಜನಪ್ರಿಯರಾದ ರಸಿಕ ಕಲಾವಿದ, ಹಾಸ್ಯ ನಟ ಹಾಗೂ ಕನ್ನಡ ಖ್ಯಾತ RadioJockey ಆಗಿರುವ Danish Sait ರವರಿಗೆ Kannada Muslim Okkuta ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.